ಹೌದಲ್ಲೇ ಕಾಳು?
ಯಜಮಾನ್ರಿ, ನಾನೇನು ನೋಡಿಲ್ಲ, ನಾನೇನು ಮಾಡಿಲ್ಲ.
ಮುಚ್ಚು ಬಾಯಿ ಪಡವ. ನೀನ್ ಎಲ್ಲಿದ್ಯಾ? ಯಾರೆದುರು ನಿಂತು ಮಾತನಾಡ್ತಿದ್ಯಾ ಅನ್ನುವ ಅರಿವು ನಿನಗೇನಾದ್ರೂ ಇದೆಯಾ? ಸುತ್ತ ನಲವತ್ತು ಹಳ್ಳಿ ಜನರ ಸಮಸ್ಯೆಗಳನ್ನ ಬಗೆಹರಿಸುವ ನ್ಯಾಯವಂತರ ಮನೆತನ ಇದು. ಈ ಸ್ಥಾನದಲ್ಲಿ ನಿಂತು ಅನ್ಯಾಯದ ಮಾತುಗಳನ್ನಾಡಿದರೆ ನಿನ್ನ ನಾಲ್ಗೆನೆ ಕತ್ತರಿಸ್ಬಿಡ್ತೀನಿ. ಹುಷಾರ್. ಹೇ, ನಿನ್ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಕಣ, ನಿನ್ ತಪ್ಪು ಮಾಡಿದ್ರು ಶತ ಸಿದ್ಧ ಅಂತ. ಈ ಧನರಾಜ್ ದಣಿ ಹತ್ರ ಸತ್ಯವಂತರಿಗೆ ಮಾತ್ರ ಬೆಲೆ ಹೊರತು ಸುಳ್ಳಿನ ಕಂತೆ ಕಟ್ಟೋ ನಿನ್ನಂತರಿಗೆ ಶಿಕ್ಷೆ ತಪ್ಪಿದ್ದಲ್ಲ.
ನೀ ಮಾಡನಿಟ್ಟು.
ಅವನು ಹೇಳ್ತಾ ಇರೋದು ನಿಜನೋ ಸುಳ್ಳು?
ಆ.
ನೀನೇ ಬೊಗಳು.
ಯಜಮಾನ್ರಿ, ನಾನು ಏನು ತಪ್ಪು ಮಾಡಿಲ್ಲ.
ನಿಂದು ಮಾಡೇನ್ ನೋಡು.
ಬಿಡ್ರಿ ಅಪ್ಪಾರ, ಅವೇನು ಕೇಳ್ತಾನ್ರಿ, ನಿಮ್ಮ ಮುಂದೆ ನಿಂತ್ಕೊಂಡು ಯಾರು ಸುಳ್ಳು ಹೇಳಕ್ಕಾಕತ್ತೇನ್ರಿ ಅಪ್ಪಾರ? ಸುಳ್ಳು ಹೇಳಕ್ ಹೆದರ್ತಾರ್ರಿ ಅಪ್ಪ. ಯಾಕಂದ್ರ ಸುತ್ತ ನಾಲ್ಕು ಹಳ್ಳಿಗೂ ಇವ್ರಿಗೂ ನೀವು ಹಿರಿತನ ಇರ್ತೀರಿ. ಒಂದ್ಸಲ ಎದ್ದು ನಿಂತು ತೀರ್ಪು ಕೊಟ್ಬಿಟ್ರ ಮುಗ್ದ ಹೋತ್ರಿ ಅಪ್ಪ. ಸಾಕ್ಷಾತ್ ದೇವರ ಬಂದು ತೀರ್ಪು ಕೊಟ್ಟಂಗಿರ್ತದ್ರಿ. ಈ ತೀರ್ಪು ಕೊಡೋದನ್ನ ನೀವಷ್ಟೇ ಅಲ್ರಿ, ನಿಮ್ಮ ತಾತ ಮುತ್ತಾತನ ಕಾಲದಿಂದಲೂ ನಡ್ಸ್ಕೊಂಡು ಬಂದ ಪದ್ಧತಿ ಐತ್ರಿ ಅಪ್ಪಾರ. ಈ ನಿಮ್ಮ ಅಂತನದ್ದು ಸತ್ಯ, ನ್ಯಾಯ, ನೀತಿ, ಧರ್ಮವೇ ಈ ಧರ್ಮಾಪುರದ ನಿತ್ಯದ ಉಸಿರಾಗೈತ್ರಿ ಅಪ್ಪ. ನಿಮ್ಮಂತ ಪುಣ್ಯವಂತರಿ ಭೂಮಿ ಮೇಲೆ ಇರೋದ್ರಿಂದ ನಮ್ಮಂಥವ್ರು ಸುಖದಿಂದ ಬಾಳಕತ್ತೇವ್ರಿ ಅಪ್ಪ. ಆದ್ರೆ ನಿಮ್ಮಂತ ಪುಣ್ಯವಂತರಿರೋ ಭೂಮಿ ಮೇಲೆ ಇಂಥ ದುಷ್ಟ ಮನುಷ್ಯ ಹುಟ್ಟು ಬರ್ದಾಗಿತ್ರಿ ಅಪ್ಪಾರ, ಹುಟ್ಟು ಬರ್ದಾಗಿತ್ತು.
ನಿಜ ಕಣ, ನಿನ್ನ ಮಾತು ಸತ್ಯ. ಇಂಥ ಪಾಪಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು. ಕಾಳ, ಇವತ್ತಿನಿಂದ ನೀನು ಈ ಊರಲ್ಲಿ ಕುಡಿದು ಈ ಊರನ್ನು ಬಿಟ್ಟು ತೊಲಗಬೇಕು. ಅಪ್ಪಿ ತಪ್ಪಿ ನೀನು ಈ ಊರ್ ಕಡೆ ಮತ್ತೆ ತಲೆ ಹಾಕಿದ್ರೆ ಅದೇ ದಿನ, ಅದೇ ಕ್ಷಣ, ಅದೇ ಜಾಗದಲ್ಲಿ ನಿನ್ನ ತಲೆನ ಕತ್ತರಿಸಿ ಹೂತಾಕ್ಬಿಡ್ತೀನಿ. ಹುಷಾರ್. ಅಡೋ ಅಡೋಗಿ ನಿನ್ನ.
ಅಪ್ಪಾರ, ಎಂತೆಂಥ ದೊಡ್ಡ ಸಮಸ್ಯೆ ಎಷ್ಟು ಲೋಕ ಬಗೆಹರಿಸ್ತೀರಿ ಅಪ್ಪಾರ ನೀವು? ದೊಡ್ಡ ದಂಡರಂಗ ನಿಮ್ಮದು ದೊಡ್ಡ ಗುಣನ ಐತೆ ನೋಡ್ರಿ ಅಪ್ಪಾರ. ಅಪ್ಪಾರ, ದೊಡ್ಡ ದಂಡರಂಗ ದೊಡ್ಡ ಗುಣ ಏನೋ ಐತಿ ಖರೆ, ಆದ್ರೆ
ನೀ ಈಚೆ ಕಡೆ ಕುಂದ್ರ ಬೈಲೆ.
ಅವರಲ್ಲಿ ಬೈತಾರ ಅಲ್ಲಿ ಅಲ್ಲಿಂದ ಬೈದ್ರ, ನನಗೂ ಬೈದ್ರ, ವಿಡಿಯೋ ಮಾಡೋದ್ರಾಗ ಬರ್ತದಂತ ಬೈದ್ರು.
ನಿಮ್ಮಂತ ಒಳ್ಳೆಯವ್ರು ಹುಟ್ಟಾಗ ಆ ದೇವರು ಒಂದು ಸಂತಾನ ಕೊಡ್ಲಿಲ್ಲ ನೋಡ್ರಿ.
ಈಕೆ ತಲೆನ ಬರಾಕತ್ತೇನ.
ಅದು ಒಂದೇ ಕೊರಗು.
ನೀ ಆ ಕಡೆ.
ನನಗೆ ಭಾಳ ಕಾಡಾಕತ್ತೈತ್ರಿ ಅಪ್ಪಾರ.
ಇಲ್ಲ, ಬರವಲ್ದ, ಒಬ್ಬರ ಬರತ್ತಾರ.
ಅದಕ್ಕೆ ಆ ದೇವ್ರ ಹತ್ರ ಬೇಡ್ಕೊಂಡ್ರಿ ಅಪ್ಪ, ಹೆಂಗಾರು ಮಾಡಿ ನಿಮಗೊಂದು ಗಂಡು ಸಂತಾನ ಕೊಡು ಅಂತ.
ರುದ್ರ, ನಮ್ಮ ಮದುವೆಯಾಗಿ ಮೂರು ವರ್ಷ ಆದರೂ ಇದುವರೆಗೂ ಆ ಭಗವಂತ ನಮಗೆ ಸಂತಾನ ಭಾಗ್ಯನ ಕರುಣಿಸಿಲ್ಲ. ಹಾಗಂತ ನಾನ್ ಚಿಂತೆ ಮಾಡ್ತಾ ಇಲ್ಲ. ಈ ಊರಲ್ಲಿರುವ ಎಲ್ಲ ಬಡ ಮಕ್ಕಳು ನನ್ನ ಮಕ್ಕಳು ಅಂತ ತಿಳ್ಕೊಂಡಿದ್ದೀನಿ. ರುದ್ರ, ನನಗೆ ಯಾವುದಕ್ಕೂ ಕೊರತೆ ಇಲ್ಲ. ನಾಲ್ಕುನೂರು ಎಕರೆ ಭೂಮಿ, ಅರಮನೆಯಂತಹ ಮನೆ, ಚಿನ್ನ ಬೆಳ್ಳಿ ಬಂಗಾರ ಮುತ್ತು ರತ್ನ ವಜ್ರ ವೈಢೂರ್ಯ ಮನೆಯಲ್ಲೆಲ್ಲ ತುಂಬಿ ತುಳುಕಾಡ್ತಾ ಇದೆ. ಆದ್ರೆ ಈ ಮನೆಯಲ್ಲಿ ಕಿಲ ಕಿಲ ಅಂತ ಓಡಾಡುವ ಒಂದು ಪುಟ್ಟ ಮಗುವಿನ ಕೊರತೆ ನನ್ನ ಹೃದಯನ ಚುಚ್ಚುತ್ತಾ ಇದೆ. ಏನ್ ಮಾಡಕ್ಕಾಗುತ್ತೆ? ಮಕ್ಕಳ ಭಾಗ್ಯ ಪಡಿಬೇಕಾದ್ರೆ ಏಳೇಳು ಜನದಲ್ಲಿ ಪುಣ್ಯ ಮಾಡಿರ್ಬೇಕು ಅಂತ ದೊಡ್ಡವ್ರು ಹೇಳ್ತಾರೆ. ಎಲ್ಲ ನಮ್ಮ ದುರ್ವಿಧಿ. ಇನ್ಮೇಲೆ ನೀನೇ ಈ ಮನೆ ಮಗ ಅಂತ ತಿಳ್ಕೊಂಡು ಬದುಕಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಬದುಕಬೇಕು ಅಂತ ನಿರ್ಧಾರ ಮಾಡಿದ್ದೀನಿ.
ದಣ್ಯಾರ, ಎಂತ ದೊಡ್ಡ ಮಾತ್ರ ಮಾತಾಡಕತ್ತೀರಿ ಅಪ್ಪ, ಎಂತ ದೊಡ್ಡ ಮಾತು ಮಾತಾಡಕತ್ತೀರಿ ನೀವೇನ? ನೀವು ಹೊಟ್ಟೆ ಹುಟ್ಟಿದ ಮಕ್ಳಂಗ ಕಾಣ್ತೀರಿ ಖರೆ, ಆದ್ರೆ ಈ ಮನೆಗೆ ನಾವು ಮಕ್ಳು ಆಗಂಗಿಲ್ರಿ ಅಪ್ಪ. ಅದಕ್ಕಂತ ಆ ದೇವ್ರ ಹತ್ರ.